Sonalika.
Sonalika tractor.
ಹಾಂ, tractor.
ಓಕೆ, ಎಷ್ಟು ಎಚ್ ಪಿ ಅದು?
ಮೂವತ್ತೆರಡು ಎಚ್ ಪಿ.
ಮೂವತ್ತೆರಡಾ?
ಹಾಂ.
ಓಕೆ, ಯಾವ್ದು ಮಾಡಲು?
ಮಾಡಲು ಒಂದೂವರೆ ವರ್ಷದ್ದು.
ಒಂದೂವರೆ ವರ್ಷ.
ಹಾಂ, ಒಂದೂವರೆ ವರ್ಷ ಆತು.
ಹಾಂ ಹಾಂ ಎಷ್ಟು ಓನರ್, ಸಿಂಗಲ್ಲ?
ಅವು ಸಿಂಗಲ್ ಓನರು, ಹೊಸ ಗಾಡಿನೇ.
ಓಕೆ, ಎಷ್ಟು ರನ್ ಆಗಿದೆ ಗಾಡಿ?
ಮುನ್ನೂರು ಮುನ್ನೂರು ಗಂಟೆ ಓನರ್ ರನ್ ಆಗಿದೆ.
ಬರೀ ಮುನ್ನೂರಾ?
ಹಾಂ.
ಓಕೆ, ಟೈರೆಲ್ಲ ಚೆನ್ನಾಗಿದಾವಾ?
ಹ್ಞೂ, ಟೈರೆಲ್ಲ ಮುಗ ಫುಲ್ಲು ಚೆನ್ನಾಗಿ ಹೊಸ ಟೈರ್ ಎಲ್ಲ. ಯಾವ ಒಂದು ಒಂದು ನೂಲೇನೋ ಒಂದು ಚೂರು ಇದಾಗಿದೆ ನೋಡು, ಅದು ಬಿಟ್ಟು ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿ ಕಂಡೀಷನ್ ಎಲ್ಲ ಓಕೆ ಇದೆಯಲ್ಲ?
ಹಾಂ. ಕಂಡೀಷನ್ ಚೆನ್ನಾಗಿದೆ.
ಹ್ಞೂ, ಇಂಜಿನ್ ಒಂದೇನಾ, ಏನಾದರೂ ಇದೆಯಾ?
ಇಂಜಿನು ಲೋಟ್ರಿ ಎರಡದ.
ರೋಟ್ರು?
ಹ್ಞೂ.
ಹ್ಞೂ ಹ್ಞೂ ಅದು ಏನು ಶೋರೂಮ್ ಕಡೆದು ಕೊಟ್ಟಿದ್ರಾ ಅಥವಾ ನೀವು ತೊಗೊಂಡಿರೋದಾ?
ಇಲ್ಲಿ ನಾವು ತಗೊಂಡಿರೋದು.
ಹಾಂ ಹಾಂ ರಿಜಿಸ್ಟ್ರೇಷನ್ ಆಗಿದೆಯಾ?
ನಾವು ತಗೊಂಡಿರೋದು. ಹ್ಞೂ, ಎಲ್ಲ ಆಗಿದೆ.
ನಂಬರ್ ಪ್ಲೇಟ್ ಹಾಕಿಲ್ಲ?
ಹಾಂ.
ನಂಬರ್ ಪ್ಲೇಟ್ ಹಾಕಿಲ್ವಲ್ಲ ಗಾಡೀಲಿ?
ನಮ್ಮ ಇಲ್ಲೆಲ್ಲ ಗಾಡಿ ನಂಬರ್ ಪ್ಲೇಟ್ ಇಲ್ಲ, ಗಾ ನಂಬರ್ ಪ್ಲೇಟ್ ನಮ್ಮ ತಕ್ಕಿದೆ. ಈ ಟ್ಯಾಕ್ರಿಗಳಿಗೆಲ್ಲ ನಾವು ಪಿನ್ ಹೊಡ್ಸಿಲ್ಲಲ್ಲ.
ಹಾಂ.
ಈಗೆಲ್ಲ ಮನೆ ಮಕ್ಕಳಿಗೆ ರಿಜಿಸ್ಟರ್ ಮಾಡ್ತಲ್ಲ.
ಹ್ಞೂ ಹ್ಞೂ
ಪಿನ್ ಹೊಡ್ಸಿಲ್ಲ, ಅವೆಲ್ಲ ನಂಬರ್ ಪ್ಲೇಟ್ ಅವೆಲ್ಲ ನಮ್ಮ ತಕ್ಕಿದೆ.
ಹ್ಞೂ ಹ್ಞೂ ಅಂದರೆ ನೀನು ಫಿಟ್ಟಿಂಗ್ ಮಾಡಿಲ್ಲ ಅಷ್ಟೇ?
ಫಿಟ್ ಫಿಟ್ಟಿಂಗ್ ಮಾಡಿಲ್ಲ.
ಹ್ಞೂ ಹ್ಞೂ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ. ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ.
ಅದು ಇನ್ನೊಂದು ಒಂದು ಮಂತ್, ಇನ್ನೊಂದು ಹಾಂ ಇನ್ನೊಂದು ಎರಡು ತಿಂಗಳೇನೋ ಇದೆ.
ಯಾವುದು?
ಇನ್ಸೂರೆನ್ಸ್ ಇನ್ಸೂರೆನ್ಸ್
ಇನ್ಸೂರೆನ್ಸ್ ಇನ್ನು ಎರಡು ತಿಂಗಳಿದೆಯಾ?
ಹಾಂ, ಇನ್ನು ಎರಡು ತಿಂಗಳಿದೆ.
ಓಕೆ, ಇದು ಎಷ್ಟು ತಗೊಳುತ್ತೆ ಒನ್ ಅವರ್ಗೆ ಲೀಟ್ರು?
ಹಾಂ. ಗಾಡಿನಾ?
ಹಾಂ, ಒನ್ ಅವರ್ಗೆ ಎಷ್ಟು ಕುಡಿತೈತೆ ಡೀಸೆಲ್ಲು?
ಗೈ ಅದಾ ಲೋಟ್ರಿಗಾದರೆ ಎರಡೂವರೆ.
ಹ್ಞೂ.
ಅದೇ ಇದು ಬಲ್ಡ್ರಮು ಅವಾದರೆ ಒಂದು ಒಂದು ಕಾಲು ಲೀಟ್ರ್ ಹೆಚ್ಚು ಕಮ್ಮಿ ಕುಡಿತೈತೆ.
ಹ್ಞೂ ಹ್ಞೂ ಒಟ್ಟು ಒಂದು ಎರಡರಿಂದ ಮೂರು ಒಳಗೆ ಕುಡಿತೈತೆ.
ಹಾಂ ಹಾಂ ಮೂರೊಳಗೆ ಎರಡು ಎರಡೂವರೆ ಕಂಟಿಮೀಟ್ರ್ ಅದು ಇದ್ರ ಮೇಲೆ, ಕೆಲಸ ಮೇಲೆ, ನೆಲದ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮೂರೇನು ಹೋಗಲ್ಲ, ಕೆ ನೆಲದ ಮೇಲೆ ಹೋಕತ್ತೆ.
ಓಕೆ.
ಎಲ್ಲ ದೊಡ್ಡ ಗಾಡಿ ಟೈಪೇ ಅದು.
ಹಾಂ.
ನೋಡೋಕೆ ಮಿನಿ ಗಾಡಿ ಅಷ್ಟೇ, ಎಲ್ಲ ದೊಡ್ಡ ಗಾಡಿ ಕೆಪಾಸಿಟಿಗೆ ದೊಡ್ಡ ಗಾಡಿನೇ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಟೈರೆಲ್ಲ ಹದಿಮೂರು, ಅವು ಹನ್ನೆರಡು ಸೆಟ್ ಟೈರು, ದೊಡ್ಡ ಟೈರೆಯ.
ಹ್ಞೂ.
ಹಾಂ, ಅದೇನೋ ಮಿನಿ ಗಾಡಿ ಇದಷ್ಟೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾರು ಐತಾ?
ಹ್ಞೂ. ಫೈನಾನ್ಸ್ ಇದೆ, ನಾಲ್ಕು ಕಂತಿದೆ ಇನ್ನು.
ನಾಲ್ಕು ಕಂತಿದಾವ?
ನಾಲ್ಕದು ನಾಲ್ಕದು.
ಹ್ಞೂ, ಏನು ಕಂಟಿನ್ಯೂ ಕೊಡ್ತೀರಾ, ಫುಲ್ ಕ್ಯಾಶಾ?
ಕಂತಿ ಮೇಲೆ ಕಂತಿ ಮೇಲೆ ಕೊಡ್ತೀವಿ.
ಹ್ಞೂ.
ಇಲ್ಲ ಲೋನ್ ಕ್ಲಿಯರ್ ಮಾಡ್ಕೊಡೋಕಂದ್ರೆ ಹಂಗೆ ಕ್ಲಿಯರ್ ಮಾಡಿ ಬೇಕಾದ್ರೆ ಅವ್ರು ಅದೇ ಇದ್ರಾಗೆ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ, ಈಗ ಎಲ್ಲಿಂದ ಬಂದರೂ ಕೊಡ್ತೀರಾ ಕಂಟಿನ್ಯೂ?
ಹಾಂ. ಕಂಟಿನ್ಯೂ.
ಯಾವ ಊರಿಂದ ಬಂದರೂ ಕೊಡ್ತೀರಾ?
ಯಾವರಿಂದ ಬಂದರೂ ಕೊಡ್ತೀವಿ. ಅವ್ನು ಫೈನಾನ್ಸ್ ಎಲ್ಲಿ ಇದಾಗಿರ್ತತ್ತೋ ಅದು ಇದು ಕಟ್ ಇಂಟ್ರೆಸ್ಟ್ ಫೈನಾನ್ಸ್ ನಾವು ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಏಕ ಇಂಟ್ರೆಸ್ಟು ಈಗ ಎಲ್ ಎನ್ ಟಿ ಅವರು ಮಾಡ್ತಾರಲ್ಲ, ಹಂಗಲ್ಲ ಇದು.
ಹಾಂ
ನಮ್ಮ ಏನು ಬ್ಯಾಂಕಿಂಗ್ ಸಿಸ್ಟಮ್ಗಳು ನಮ್ಮವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಂಗೆ ಅಂದರೆ ಹಂಗೆ, ಇಲ್ಲಾಂದರೆ ಇಲ್ಲಪ್ಪ ನಾನು ಫುಲ್ ಕ್ಯಾಶ್ ಕಟ್ತೀನಿ ಅಂತೀನಿ, ನಾನು ಲೋನ್ ಮಾಡ್ಸ್ಕೊಂತೀನಿ ಅಂದರೆ ಹಂಗೂ ಓಕೆ.
ಓಕೆ.
ಹ್ಞೂ.
ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಕನಗವಾಡಿ ಅಂತ.
ಓಹೋ, ಹೊನ್ನಾಳಿಂದ ಎಷ್ಟು ದೂರ ಆಗುತ್ತೆ?
ಹೊನ್ನಾಳಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ.
ಮೂವತ್ತೈದಾ?
ಮೂವತ್ತು.
ಮೂವತ್ತು, ಓಕೆ. ಏನು ಹೇಳ್ತಾರೆ ಗಾಡಿ ಫುಲ್ ಕ್ಯಾಶ್ ಆದರೆ?
ಹಾಂ. ಫುಲ್ ಕ್ಯಾಶ್ ಆದರೆ ನಾಲ್ಕು ಅರವತ್ತು ಹೇಳ್ತೀವಿ.
ನಾಲ್ಕು ಲಕ್ಷ ಅರವತ್ತು ಸಾವಿರ.
ಹ್ಞೂ.
ನಿಮಗೆ ಎಷ್ಟು ಬಿದ್ದೈತೆ ಗಾಡಿ ರೇಟ್ ಅವಾಗ?
ನಮಗೆ ಐದು ಐವತ್ತೇನು ಐ ಐದು ಐವತ್ತೈದು ಬಿದ್ದಿತ್ತು. ಈಗ ಆರು ಲಕ್ಷ ಈಗಿರೋದು ಆರು ಆರು ಲಕ್ಷ.
ಅಂದರೆ ಹ್ಞೂ
ನಾವು ತಂದಾಗ ಐದು ಐವತ್ತೇನೋ ಬಿದ್ದಿತ್ತು. ಆಫರ್ ಮುಂದೆನೇ ಬಿಟ್ಟಿದ್ವಿ ನಾವು ಅವಾಗ.
ಹ್ಞೂ ಹ್ಞೂ ಹೆಚ್ಚು ಕಮ್ಮಿ ಈಗ ಒಂದು ಒಂದು ಹತ್ತು ಲಕ್ಷ ಬಿಡ್ತೀರಾ?
ಹಾಂ. ಹ್ಞೂ ಹ್ಞೂ.
ಹ್ಞೂ ಹ್ಞೂ ಬಂದ ಇನ್ನೂ ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಾ?
ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ. ಲೋನ್ ಕಂಟಿನ್ಯೂ ಆದರೆ ಏನಾದರೂ?
ಲೋನ್ ಕಂಟಿನ್ಯೂ ಆದರೂ ಹೆಚ್ಚು ಕಮ್ಮಿ ಏನಿಲ್ಲ, ಕ್ಲ- ಅದೇ ಲೋನ್ ಹೇಳಿದ್ವಲ್ಲ, ಲೋನ್ ಬೇಕಾದ್ರೆ ನಾವು ಇದು ಮಾಡೋದಾದ್ರೆ ಟ್ರಾನ್ಸ್ಫರ್ ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಹ್ಞೂ, ಹಂಗೂ ಮಾಡ್ತೀವಿ ಅಂದ್ರೆ ಹಂಗೂ ಮಾಡ್ತೀವಿ, ಹಿಂಗೂ ಬಂದರೆ ಹಿಂಗೂ ಮಾಡ್ತೀವಿ ನಾವು, ಹೆಂಗಾರು ಓಕೆ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸ್ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.